Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಯಾಕೆಂದ್ರೆ ನಾನು ಕೂಡ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ. ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ಎಲ್ಲ ಇದೆಲ್ಲ ಪಡೆದು ಒಬ್ಬ ಶಾಸಕನಾಗಿದ್ದೀನಿ. ನನ್ನ ಮೊಟ್ಟ ಮೊದಲ ಬಾರಿಗೆ ನಾನು ಈ ಒಂದು ಕಾಲೇಜಿನ ಅಧ್ಯಕ್ಷನಾದಾಗ ಸುಮಾರು ಏಳು ಗಂಟೆಗೆ ಎಂಟು ಗಂಟೆಗೆಲ್ಲ ಹೆಣ್ಮಕ್ಳು ಮತ್ತು ನಮ್ಮ ಗಂಡ್ಮಕ್ಳು ತಿಂಡಿ ಇಲ್ಲದೆ ಬರ್ತಾಯಿದ್ರು. ಏಳು ಗಂಟೆಗೆ ಬಂದು ಎರಡು ಗಂಟೆ ಮೂರು ಗಂಟೆ ಹೋಗ್ತಾಯಿದ್ರು. ಸುಮಾರು ಜನ್ಮ ಹೆಣ್ಮಕ್ಳು ಮಾತಾಡಿದಾಗ ನಾವು ತಿಂಡಿ ಮಾಡ್ಕೊಂಬರೋದಿಲ್ಲ ಅಂತ ಒಂದು ನೋವನ್ನು ವ್ಯಕ್ತಪಡಿಸಿದ್ರು. ನಾವು ಏನೇನೋ ಶಾಸಕರಾಗಿ ಮಾಡ್ತೀವಿ, ಅದೆಲ್ಲ ಶಾಶ್ವತ ಅಲ್ಲ. ಆದರೆ ಇಲ್ಲೊಂದು ಕ್ಯಾಂಟೀನ್ ಮಾಡಬೇಕು, ನಾವು ಯಾವುದೋ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ, ನಾವು ಕ್ಯಾಂಟೀನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅಮೌಂಟಿಂದ ಒಂದು ಕ್ಯಾಂಟೀನ್ನ ಉದ್ಘಾಟನೆ ಮಾಡಿ, ಇವತ್ತು ಕ್ಯಾಂಟೀನ್ ಲೋಕಾರ್ಪಣೆ ಮಾಡಿ, ಇವತ್ತು ಟೇಸ್ಟ್ ಮಾಡಿ, ಫುಡ್ ಟೇಸ್ಟ್ ಮಾಡಿ, ಇಲ್ಲಿ ಬರ್ತಕ್ಕಂಥ ಹಳ್ಳಿ ಗಾಡಿನ ಎಲ್ಲ ನನ್ನ ಯುವಕ ಯುವ ಮತ್ತು ಯುವತಿಯರಿಗೆ ಮಧ್ಯಾಹ್ನ ಊಟ ಮತ್ತು ಬೆಳಿಗ್ಗೆ ಟಿಫನ್ ವ್ಯವಸ್ಥೆನ ಮಾಡಿದ್ವಿ. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಇದೇ ಫಸ್ಟ್ ಟೈಮ್ ಅಂತ ಹೇಳ್ತಾ ಇದ್ವಿ. ಒಂದು ಸರ್ಕಾರಿ ಶಾಲೆಯಲ್ಲಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಒಂದು ಕ್ಯಾಂಟೀನ್ ಓಪನ್ ಮಾಡ್ತಾ ಇರೋದು ಇವತ್ತು ಖುಷಿ ಆಗ್ತಾ ಇದೆ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ನನಗೆ thanks ಹೇಳ್ತಾವ್ರೆ. ಇವತ್ತು ಇದು ಒಳ್ಳೆ ಕೆಲಸ ಅಂತ ಅನ್ಕೊಂಡಿದ್ದೀನಿ ನಾನು. ಸೊ ಅದರಿಂದ ಇವತ್ತು ಏನು ಯಾರು ನಮ್ಮವರು ಟೆಂಡರ್ ಕೂತ್ಕೊಂಡಿದ್ದಾರೆ, ಅವ್ರಿಗೊಂದು ಕಿವಿ ಮಾತನ್ನು ಹೇಳ್ತೀನಿ. ನಾವೆಲ್ಲ ಹಳ್ಳಿಗಾಡು ಪ್ರದೇಶದಿಂದ ಬರ್ತಕ್ಕಂಥವ್ರು, ದಯವಿಟ್ಟು ಒಳ್ಳೆ ಟೇಸ್ಟ್ ಕೊಡಿ, ಒಂದು ಮಿತವಾಗಿ ಅಂದರೆ ವಿನಿಮಯವಾಗಿ ಅದನ್ನು ಚಾರ್ಜ್ ಮಾಡಿ, ಅತಿಯಾಗಿ ಚಾರ್ಜ್ ಮಾಡೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಏನೇ ಕಷ್ಟ ನಷ್ಟ ಬಂದರೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ, ಆ ಪಬ್ಲಿಕ್ ಕೂಡ ಇದನ್ನು ಯೂಸ್ ಮಾಡ್ಕೊಬೋದು. ಅದನ್ನು ಓಪನ್ ಮಾಡೋಕೆ ಹೇಳಿದ್ದೀನಿ. ಇದೆಲ್ಲ ಪಬ್ಲಿಕ್ ಕೂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ. ಪಬ್ಲಿಕ್ ಲಾಯರ್ಸ್ ಎಲ್ಲ ಬಂದು, ಪಬ್ಲಿಕ್ ಬಂದು ಇದನ್ನು ಯೂಸ್ ಮಾಡಿಕೊಂಡು ಇದನ್ನು ಉನ್ನತ ಮಾಡಿ ತಗೊಂಡು ಹೋಗ್ಬೇಕಂತ ಕೇಳ್ತೀನಿ. ಇದೇನಾದರೂ ಸಕ್ಸಸ್ ಆದರೆ ನಾಲ್ಕು ಹೋಬಳಿ ನಾಲ್ಕು ಕಡೆ ಕ್ಯಾಂಟೀನ್ನ ನಾನು ಇದು ಮಾಡಿಕೊಟ್ಟು ಇದನ್ನು ಅನುಕೂಲವನ್ನು ಮಾಡಲಿಕ್ಕೆ ವ್ಯವಸ್ಥೆನ ಮಾಡ್ತೀನಿ. ಈ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಇದನ್ನ ಕಾಲೇಜಿನ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು ಕೂಡ ಒಳ್ಳೆ ವಿಷನ್ ಇಟ್ಕೊಂಡು ಕೂಡ ಇದನ್ನ ನನಗೆ ಹೇಳಿದ್ದಾರೆ ಮಾಡಿ ಅಂತ. ನಾನು ಕೂಡ ಅವರಿಗೆ ಕೃತಜ್ಞತೆ ಇಂಥ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಬಹುಶಃ ಒಳ್ಳೆ ಕೆಲಸ ಬರುತ್ತೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನ್ನ ಜೊತೆ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ನನ್ನ ನಾಯಕರು ಕೈ ಜೋಡಿಸಿದ್ದಾರೆ, ಇವ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೂ ಕನ್ನಡ ಪರ ಸಂಘಟನೆ ಕೂಡ ನನ್ನ ಜೊತೆ ಕೈ ಜೋಡಿಸಿ ಇವತ್ತು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದ್ವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ಇವತ್ತೊಂದು ದಿವಸ ಅದು ಎಷ್ಟಾಗುತ್ತೋ ಅಷ್ಟೆಲ್ಲ ಫ್ರೀ ನನ್ನ ಪಾಕೆಟಿಂದ ಅಮೌಂಟ್ ಕೊಡ್ತಾ ಇದ್ದೀನಿ ಅವ್ರಿಗೆ, ಅದೆಲ್ಲ ಫ್ರೀ ಕೂಡ ಕೇಳಿದ್ದೀನಿ. ಸಾಯಂಕಾಲ ಅದನ್ನ ಎಷ್ಟಾಗುತ್ತೆ ನೋಡ್ಕೊಂಡು ನನ್ನ ಕಡೆಯಿಂದ ಅಮೌಂಟ್ನ ಕೊಡ್ತೀನಿ. ಎಲ್ಲ ಮಕ್ಕಳಿಗೂ ಇವತ್ತು ಫ್ರೀ ವ್ಯವಸ್ಥೆ ಮಾಡಿದ್ದೀನಿ.
ಸರ್, ಆಮೇಲೆ ಹೋಬಳಿ ಕೇಂದ್ರ ಅಂತ ಹೇಳಿದ್ರಲ್ಲ, ಏನು ಹೋಬಳಿ ಕೇಂದ್ರದಲ್ಲಿ ಪಿ ಯು ಕಾಲೇಜ್ ಇರುತ್ತೋ ಅಲ್ಲಿ ಮಾತ್ರ?
ಪಿ ಯು ಕಾಲೇಜಸಲ್ಲಿ ಪಿ ಯು ಕಾಲೇಜಸಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಎಲ್ಲೆಲ್ಲ ಕಾಲೇಜ್ ಸ್ಟಾರ್ಟ್ ಆಗ್ತದೆ. ಎಲ್ಲ ಕಡೆ ನಾಲ್ಕು ಕಡೆ ನಾಲ್ಕು ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಕ್ಯಾಂಟೀನ್ ಮಾಡ್ಕೊಡ್ತೀನಿ. ಎಲ್ಲ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಇದು ಮಾಡ್ಕೊಡ್ತೀನಿ. Okay, thank you sir.
ಇವತ್ತು ನಮ್ಮ ಕಾಲೇಜಿನಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗಾಗಿ ಒಂದು ಕ್ಯಾಂಟೀನನ್ನು ಪ್ರಾರಂಭಿಸಿಕೊಟ್ಟಂತಹ ನಮ್ಮ ಮಾನ್ಯ ಶಾಸಕರಿಗೆ ನಿಜವಾಗಲೂ ಕೂಡ ನಾವು ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಒಂದು ರೀತಿ ಆಭಾರಿ. ಯಾಕೆ ಅಂತಂದರೆ ನಾವೀಗಾಗಲೇ ಕಾಲೇಜಿನ ಏನೇ ಸಮಸ್ಯೆ ತಗೊಂಡು ಹೋದರೂ ಕೂಡ ಅವರು ಪ್ರತಿ ನಾವು ಭೇಟಿಯಾದಂಥ ಸಂದರ್ಭದಲ್ಲಿ ಬಹಳ ವಿಶಾಲವಾಗಿ ಮತ್ತು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೇನು ಅಂತಂದರೆ, ಸರ್ ಮಕ್ಕಳಿಗೆ ಕಾಲೇಜಲ್ಲಿ ಯಾವುದೇ ಕೊರತೆ ಇರಬಾರ್ದು, ಏನು ಸಮಸ್ಯೆ ಇದ್ರೂ ತಗೊಂಬನ್ನಿ ಅಂತೇಳಿ. ನಾನು ಈಗಾಗಲೇ ಏನೆಲ್ಲ ಕೂಡ ಮಕ್ಕಳ ಕುಂದುಕೊರತೆಗಳ ಬಗ್ಗೆ ತಗೊಂಡೋದಂಥ ಸಂದರ್ಭದಲ್ಲಿ ಆಯಿತು ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ಕೂಡ ಈಡೇರಿಸಿ ಕೊಟ್ಟಿದ್ದಾರೆ. ಈ ಬಹುಶಃ ಇವತ್ತೇನು ಈ ಕ್ಯಾಂಟೀನ್ ಫಲಹಾರ ಮಂದಿರವನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ, ಇದಂತೂ ಕೂಡ ನಿಜವಾಗಲೂ ಕೂಡ ಅವರ ಒಂದು ಜೀವನದಲ್ಲಿ ಬಹಳ ಪುಣ್ಯದ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳು ಇಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥದ್ದು. ಹಂಗಾಗಿ ಅವರೆಲ್ಲ ಕೂಡ ನಮ್ಮ ಸಾಹೇಬರು ಹೇಳದಂತೆ ಏಳೆಂಟು ಗಂಟೆಗೆ ಬರ್ತಾರೆ. ಬೆಳಗ್ಗೆ ಅಷ್ಟೊತ್ತಿಗೆನೆ ಈಗ ನಾವು ಗ್ರಾಮೀಣ ಪ್ರದೇಶದವರಾಗಿ ಬೆಳಗ್ಗೆ ಅಷ್ಟೊತ್ತಿಗೆನೆ ತಿಂಡಿ ಎಲ್ಲ ಮನೆಯಲ್ಲಿ ಮಾಡಿಕೊಡೋದು ನಾವು ಕೂಡ ಅನುಭವನೇ ನಮ್ಗೆ. ಯಾಕೆಂದ್ರೆ ನಾವು ಕೂಡ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳಾಗಿ ಮಟ್ಟಕ್ಕೆ ಬಂದಿದ್ದೀವಿ, ಅನುಭವ ಆಯ್ತು ನನಗೆ. ಹಂಗಾಗಿ ಅಂಥವ್ರಿಗೆ ಬೆಳಿಗ್ಗೆ ತಿಂಡಿ ಬಂದ ತಕ್ಷಣ ಮತ್ತೆ ಮಧ್ಯಾಹ್ನ ಊಟದ ವ್ಯವಸ್ಥೆ, ಅದು ಕೂಡ ರಿಯಾಯಿತಿ ಒಂದು ದರದಲ್ಲಿ, ಇದೆಲ್ಲ ಕೂಡ ಕಲ್ಪಿಸ್ಕೊಡ್ತಕ್ಕಂಥದ್ದು ಒಂದು ರೀತಿ ಇದು ಸಾಮಾನ್ಯ ಅಲ್ಲದು ಕೆಲವ್ರಿಗೆ ಮಾತ್ರ. ಬಟ್ ಕೆಲವರಿಗೆ ಮಾತ್ರ ಆದ್ರೆ ಕೆಲವರಲ್ಲಿ ನಮ್ಮ ಸಾಹೇಬರು ಒಬ್ಬರಾಗಿ ವಿದ್ಯಾರ್ಥಿಗಳ ಒಂದು ಹಿತೈಷಿಯಾಗಿ ಅವ್ರಿಗೆ ಏನೆಲ್ಲ ಕೂಡ ಸಮಸ್ಯೆಗಳ ಸಮಸ್ಯೆಗಳನ್ನು ಈಡೇರಿಸಲಿಕ್ಕೆ ಸದಾ ಅವರ ಬೆನ್ನಿಂದ ಇದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಸಿಬ್ಬಂದಿ ವರ್ಗದ ಹಿಂದೆ ಕೂಡ ಇದ್ದು ಬೆನ್ನು ತಟ್ತಾ ಇದ್ದಾರೆ ನಮಗೆ. ಅವರ ಈ ಒಂದು ಅಧಿಕಾರ ಅಂತಕ್ಕಂಥದ್ದು ಕೇವಲ ನಮ್ಮ ತಾಲೂಕಲ್ಲದೆ ಅವ್ರದ್ದು ರಾಜ್ಯ ರಾಷ್ಟ್ರ ವ್ಯಾಪ್ತಿಯಲ್ಲೂ ಕೂಡ ಅವರು ಪ್ರಸರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಿಬ್ಬಂದಿ ಪರವಾಗಿ ನಾನು ಒಂದು ರೀತಿ ಅವರಿಗೆ ಭಗವಂತನನ್ನ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು ಸರ್.
ಏ ಇದು ಇದು ಕತ್ತೆ ಬೇರೆ. ಏ ಬೇಕಾದ್ರೆ ಫೋಟೋ ಅಬ್ಸರ್ವ್ ಮಾಡಿ ನಂದು ಇದ್ರಲ್ಲಿ ಬಂದಾಗ ಯಾವ್ದು ಬರುತ್ತೆ? ಹಿಂಗೆ ಹಿಂಗೆ ಕೊಡ್ತೀನಿ. Thank you. ನಂಗೆ ಲೇಟ್ ಆಗುತ್ತೆ ಕಂಡ್ರೆ ನಂಗೆ ಒಂಬತ್ತು. ಪ್ರಿಯ ಕೃಷ್ಣ ಅಂಡ್ ಕೃಷ್ಣ ಎಕ್ಕು ಅಂಡ್ ಸಮೃದ್ಧಿ ಮೂರು ಜನದಿಂದ ಗ್ಯಾರಂಟಿ ಅವರು ಬೆಸ್ಟ್ ಎಮ್ ಎಲ್ ಆರು ಗಂಟೆಗೆ.
ರಘು ಬಾ ಇಲ್ಲಿ.
ನೀವು ಕರ್ಸಿಲ್ಲ ಅದೆಲ್ಲ
ನಾನು ಫಿಲಿಸರ್ ವೀಲ್ ಪಿಲ್ಲರ್.
ಏನ ಯಾವಾಗ ಬಂದೆ? ಯಾವ ನಮ್ ಕಣ್ಣ ಮಣಿ ಯಾರು ಮಣಿ ಯಾರು?
ಹೆಣ್ಮಕ್ಳನ್ನ ಕರಿ, ಹೆಣ್ಮಕ್ಳನ್ನ.
ಈಗ
ಶಾಸಕರ ಕಡೆಯಿಂದ ಇವತ್ತು ಎಲ್ಲರಿಗೂ ಟಿಫನ್.
ಏ ಹೆಣ್ಮಕ್ಳು ದಾರಿ ಬಿಡು.
ಬಾಮ್ಮ.
ಬಾರೋ, ನೀನ್ ಬರೋ ಪಟ.
ಅವ್ರಿಗೆ ತಿಂಡಿ ಬಾ. Okay, super.
Okay, ಇಲ್ಲಿ ಜೆಂಟ್ಸ್ ಯಾರಲ್ವಾ?
Sir, boys.
Taste ಮಾಡಿ ಸರ್ ನೀವು.
ಮಾಡ್ದೆ, ಮಾಡ್ದೆ.
ನೀವು ಈಗ ಮಾಡಿ.
ಮಾಡ್ದೆ.
ಇಲ್ಲ, ನಮ್ಮ ವಿಡಿಯೋ ಬೇಕು. ಒಂದ್ ಸ್ವಲ್ಪ ಸ್ವಲ್ಪ.
ಏ, ನೀವು ತಿನ್ಸಲ್ಲ.
ಅಮ್ಮ, ಬೇರೆ ಸ್ವೀಟ್ ಇದೆಯಲ್ಲ, ಕೊಡು ಎಲ್ಲ.
ಏ, ಹೊಸ ಹೆಣ್ಮಗಳಿಲ್ಲ. Thanks. ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಹರೀಶ್.
ಸೈಡಮ್ಮ.
Okay sir.
ಆಯ್ತು ಆಯ್ತು, వచ్చింది.
ಬನ್ನಿ ಬನ್ನಿ ಪ್ರಭಾಕರ್, ಇದ್ದೀನಿ. ಯಾಕ್ರಿ ಜಗದೀಶ್ ಲೇಟು?
ಯಾರು ಇಲ್ಲ.
ನೋಡ್ದಾ?
ಸಾಂಕೇತಿಕ ರಾಜ್ಯೋತ್ಸವ.
ರಾಜೇಶ್ ಏನ್
ಬನ್ರ ನೀವು. ಏ.